ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಸರ್ವಕಾರ್ಯೇಷು ಸರ್ವದಾ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ದೇವಿ ಕಟೇಶ್ವರಿ ನಮೋಸ್ತುತೇ ನಮೋಸ್ತುತೇ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ ಸಿದ್ಧಿರ್ಭವತು ಮೇ ಸದಾ ಸದಾ. ಓಂ ನಮಃ ಶಿವಾಯ. ಜನ್ಮಾಂತರಾಯ ನೀಲಕಂಠಾಯ ಶ್ರೀ ಸೋಮನಾಥಾಯ ನಮಸ್ತೆ ನಮಸ್ತೆ. ಮಹಾಸಭೆಯಾದರೂ ಔಪಚಾರಿಕವಾಗಿ ನಾವು ಅಂದರೆ ಈ ಒಂದು ಸಾಮಾನ್ಯ ಸಭೆಯ 7ನೇ ವರ್ಷದ್ದು ಇದನ್ನು ನಡೆಸಿಕೊಡುವಂಥ ಈ ಸಂಸ್ಥೆಯ ಅಧ್ಯಕ್ಷರು ಶ್ರೀ ರಮೇಶ್ MS ಅವರು ವೇದಿಕೆಯ ಮೇಲಿದ್ದಾರೆ. ಅವರನ್ನು ಎಲ್ಲ ಸದಸ್ಯರ ಪರವಾಗಿ ಗೌರವಪೂರ್ವಕವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ. ಇವತ್ತು ನಮ್ಮ ಪ್ರಕಾಶ್ ಹೆಗ್ಡೆ ಇವರು ಕೂಡ ಮದುವೆ ಅಥವಾ ಇತ್ಯಾದಿ ಇತ್ಯಾದಿ ಕಾರ್ಯಕ್ರಮಗಳು ಮತ್ತು ಸೆಪ್ಟೆಂಬರ್ ತಿಂಗಳಲ್ಲೇ ಎಲ್ಲ ಸೊಸೈಟಿಗಳ ಮಹಾಸಭೆಗಳೆಲ್ಲ ಆಗುವುದರಿಂದ ಹೆಚ್ಚಿನ ಕಡೆಗಳಲ್ಲಿ ಸೊಸೈಟಿಗೆ ಸಂಬಂಧಪಟ್ಟ ಹಾಗೆ ಸೆಪ್ಟೆಂಬರ್ ತಿಂಗಳ ಒಳಗೆ ನಡೆಯುವಂಥ ಕಾರ್ಯಕ್ರಮ. ಆದ್ದರಿಂದ ಬಹಳಷ್ಟು ಇವತ್ತು ನಮ್ಮ ಈ ಉಳ್ಳಾಲ ತಾಲೂಕಿನಲ್ಲಿಯೇ ಅನೇಕ ಸಾಮಾನ್ಯ ಸಭೆಗಳು ವ್ಯವಸ್ಥೆ ಆಗಿದೆ. ಆ ಕಾರಣಕ್ಕೆ ಸ್ವಲ್ಪ ಜನ ಕಡಿಮೆ ಇರಬಹುದು. 2023-24ನೇ ಸಾಲಿನ ವಾರ್ಷಿಕ ಕಾರ್ಯಕ್ರಮವನ್ನು ನಾವು ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರನ್ನು ಸ್ವಾಗತಿಸಿದ್ದೇವೆ. ಹಾಗೆ ಒಂದು ಶಾರದಾ ಮಂದಿರದ ಒಳಗೆ ಆಗುವಂತಹ ಈ ಕಾರ್ಯಕ್ರಮವನ್ನು ಇವತ್ತು ಜ್ಯೋತಿ ಪ್ರಜ್ವಲನೆಯೊಂದಿಗೆ ನಾವು ಆರಂಭಿಸ್ತಾ ಇದ್ದೇವೆ. ಎಲ್ಲ ಗಣ್ಯರು.
ಸೀತಾರಾಮ ಹೆಗಡೆಯವರು ಮತ್ತು ಎಲ್ಲ ಗಣ್ಯರಿಗೆ ಅಭಿವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. 2023-24ನೇ ಸಾಲಿನ ವಾರ್ಷಿಕ ಸಾಮಾನ್ಯ ಸಭೆಯ ನೋಟಿಸನ್ನು ಓದಿ ದೃಢೀಕರಿಸುವುದಂತ ಒಂದು ನಮ್ಮ ಮಹಾಸಭೆಯ ಅನುಕ್ರಮ ಇದೆ. ಅದನ್ನು ರಮಿತಾ ಅವರು ಈಗ ನಿಮ್ಮ ಮುಂದೆ.
ಮಹಾಸಭೆಯ ಓದಿ. ಮಾನ್ಯ ಸದಸ್ಯರೇ, ನಮ್ಮ ಸಹಕಾರಿ ಸೌಂದರ್ಯ ಸಹಕಾರಿ ಸಂಘದ 2023-24ನೇ ಸಾಲಿನ ವಾರ್ಷಿಕ ಮಹಾಸಭೆಯು ದಿನಾಂಕ 15/9/2024ನೇ ಆದಿತ್ಯವಾರ ಪೂರ್ವಾಹ್ನ 10 ಗಂಟೆಗೆ ಸರಿಯಾಗಿ ಶ್ರೀ ಶಾರದಾ ಮಹೋತ್ಸವ ಸಮಿತಿ ಸಭಾಭವನ Kolya ಇಲ್ಲಿ ಸಹಕಾರಿ ಅಧ್ಯಕ್ಷರಾದ ಶ್ರೀ ಸೌಂದರ್ಯ ರಮೇಶ್ ಅವರ ಅಧ್ಯಕ್ಷತೆಯಲ್ಲಿ ಜರುಗಲಿರುವುದು. ಸದಸ್ಯರಾದ ತಾವು ಪ್ರಾಪ್ತ ಸಮಯಕ್ಕೆ ಹಾಜರಿರಬೇಕಾಗಿ ವಿನಂತಿ. ಕಾರ್ಯಕ್ರಮಗಳು ಪ್ರಾರ್ಥನೆ, 2 ಸ್ವಾಗತ, 3 2023-24ನೇ ಸಾಲಿನ ವಾರ್ಷಿಕ ಮಹಾಸಭೆಯ ನೋಟಿಸನ್ನು ಓದಿ ದೃಢೀಕರಿಸುವುದು. 4 2022-23ನೇ ಸಾಲಿನ ವಾರ್ಷಿಕ ಮಹಾಸಭೆಯ ನಿರ್ಣಯಗಳನ್ನು ಓದಿ ದೃಢೀಕರಿಸುವುದು. 5 2023-24ನೇ ಸಾಲಿನ ವಾರ್ಷಿಕ ವರದಿಯನ್ನು ಓದಿ ಮಂಜೂರು ಮಾಡುವುದು. 6 2023-24ನೇ ಸಾಲಿನ ಮುಂಗಡ ಪತ್ರಕ್ಕಿಂತ ಜಾಸ್ತಿಯಾದ ಖರ್ಚುಗಳನ್ನು ಮಂಜೂರು ಮಾಡುವುದು. 2023-24ನೇ ಸಾಲಿನ ಅಂದಾಜು ಆಯವ್ಯಯ ಪಟ್ಟಿಯನ್ನು ಮಂಡಿಸಿ ಮಂಜೂರು ಮಾಡುವುದು. 8 2023-24ನೇ ಸಾಲಿನ ಲೆಕ್ಕ ಪರಿಶೋಧಿತ ಆರ್ಥಿಕ ಲೆಕ್ಕಗಳು, ಲೆಕ್ಕ ಪರಿಶೋಧನಾ ವರದಿಗೆ ಸಿದ್ಧಪಡಿಸಿದ ಅನುಪಾಲನಾ ವರದಿಗಳನ್ನು ಅಂಗೀಕರಿಸುವುದು. 9 2023-25ನೇ ಸಾಲಿನ ಸಹಕಾರಿಯ ಕೈಗೊಳ್ಳುವ ಕಾರ್ಯಚಟುವಟಿಕೆಗಳ ಬಗ್ಗೆ. 10 2024-25ನೇ ಸಾಲಿನ ಲೆಕ್ಕ ಪರಿಶೋಧಕರ ನೇಮಕಾತಿಯ ಬಗ್ಗೆ. 11 ಅಧ್ಯಕ್ಷರ ಅನುಮತಿಯ ಮೇರೆಗೆ ಇತರ ವಿಷಯಗಳು. 12 ಉಳ್ಳಾಲ್ ವಿಶೇಷ ಸೂಚನೆ: ಸಾಮಾನ್ಯ ಸಭೆಗೆ ಬರುವಾಗ ಈ ನೋಟಿಸನ್ನು ತಪ್ಪದೆ ಭಾವಚಿತ್ರಗಳೊಂದಿಗೆ ಕಚೇರಿ ಸಮಯದಲ್ಲಿ ಸಲ್ಲಿಸಿ ಪಡೆಯಬಹುದು. 3 ವಾರ್ಷಿಕ ಮಹಾಸಭೆಯಲ್ಲಿ ಕೇಳಬಹುದಾದ ವಿಚಾರವನ್ನು ಸಾಮಾನ್ಯ ಸಭೆಗೆ 3 ದಿನಗಳ ಮುಂಚಿತವಾಗಿ ಮುಖ್ಯ ಕಾರ್ಯನಿರ್ವಾಹಕರಾದ ಲಿಖಿತ ಮೂಲಕ ನೀಡುವುದು. 4 ಸಹಕಾರಿಯ ಎಲ್ಲ ಸದಸ್ಯರು ತಮ್ಮ ಪಾನ್ ಕಾರ್ಡ್ ಅಥವಾ ಆಧಾರ್ ಕಾರ್ಡ್ ಪ್ರತಿಯನ್ನು ಸಹಕಾರಿಗೆ ಸಲ್ಲಿಸಬೇಕಾಗಿ ವಿನಂತಿ. 5 ಓರ್ವ ಸದಸ್ಯರು ಕಳೆದ 5 ವರ್ಷ ಸಾಮಾನ್ಯ ಸಭೆಗಳಲ್ಲಿ ಯಾವುದಾದರೂ ಎರಡು ವಾರ್ಷಿಕ ಸಾಮಾನ್ಯ ಸಭೆಗೆ ಹಾಜರಾಗಿ ಹಕ್ಕನ್ನು ತಪ್ಪಿದ್ದಲ್ಲಿ ಅವರು ಮುಂದಿನ ಒಂದು ವರ್ಷದ ಅವಧಿಗೆ ತನ್ನ ಮತ ಹಾಕುವ ಹಕ್ಕನ್ನು ಕಳೆದುಕೊಳ್ಳುತ್ತಾನೆ. ಆದ್ದರಿಂದ ಸದಸ್ಯರು ತಪ್ಪದೆ ಹಾಜರಿರಬೇಕಾಗಿ ವಿನಂತಿ.
ಈ ಒಂದು ಸಾಮಾನ್ಯ ಸಭೆಯ ನೋಟಿಸನ್ನು ಓದಿ ಮುಂದಿಟ್ಟಂಥ ರಮಿತಾ ಅವರಿಗೆ ಅಭಿನಂದನೆಗಳು. 2022-23ನೇ ಸಾಲಿನ ವಾರ್ಷಿಕ ಸಾಮಾನ್ಯ ಸಭೆಯ ನಿರ್ಣಯಗಳನ್ನು ಓದಿ ದೃಢೀಕರಿಸುವಂಥ ಒಂದು ಅನುಕ್ರಮ ಇದೆ. ಇದನ್ನು ಪೂರ್ಣಿಮಾ ಅವರು ನಡೆಸಬೇಕಾಗಿ.
2022-23ನೇ ಸಾಲಿನ ವಾರ್ಷಿಕ ಸಾಮಾನ್ಯ ಸಭೆಯು ಸಹಕಾರಿಯ ನಿರ್ದೇಶಕರಾದ ಶ್ರೀ ಸೌಂದರ್ಯ ಪುಷ್ಕರ್ ಕುಮಾರ್ ಅವರ ಸ್ವಾಗತದೊಂದಿಗೆ ಹಾಗೂ ಸಹಕಾರಿ ಅಧ್ಯಕ್ಷರಾದ ಶ್ರೀ ಸೌಂದರ್ಯ ರಮೇಶ್ ಅವರ ದೀಪ ಪ್ರಜ್ವಲನದೊಂದಿಗೆ ಪ್ರಾರಂಭಗೊಳ್ಳುತ್ತದೆ. 2022-23ನೇ ಸಾಲಿನಲ್ಲಿ ಮಂಡಳಿಯು 13 ಮಂದಿ ಚುನಾಯಿತ ನಿರ್ದೇಶಕರನ್ನು ಹೊಂದಿರುತ್ತದೆ. 2022-23ರ ವರ್ಷಾಂತ್ಯಕ್ಕೆ ಸಹಕಾರಿಯಲ್ಲಿ 1114 ಮಂದಿ ಎ ತರಗತಿ ಸದಸ್ಯರಿರುತ್ತಾರೆ. ವರ್ಷಾಂತ್ಯಕ್ಕೆ ಸಹಕಾರಿಯಲ್ಲಿ ರೂಪಾಯಿ 26,27,000 ಷೇರು ಬಂಡವಾಳವಿರುತ್ತದೆ. ಸಹಕಾರಿಯು ನಿರಪು ಠೇವಣಿ, ಆವರ್ತನ ಠೇವಣಿ, ಉಳಿತಾಯ ಠೇವಣಿ, ಸೌಂದರ್ಯ ಮಿತನಿಧಿ ಠೇವಣಿ, ಸೌಂದರ್ಯ ನಗದು ಪತ್ರ ಮತ್ತು ಸಿಬ್ಬಂದಿ ಭದ್ರತಾ ಠೇವಣಿಗಳ ಮೂಲಕ ಠೇವಣಿಗಳನ್ನು ಸಂಗ್ರಹಿಸುತ್ತದೆ. 31/3/2023ರ ಅಂತ್ಯಕ್ಕೆ ಒಟ್ಟು ಠೇವಣಾತಿಯು 1,44,01,158 ಆಗಿರುತ್ತದೆ. ಸಹಕಾರಿಯು ಸದಸ್ಯರಿಗೆ ಸ್ಪರ್ಧಾತ್ಮಕ ಬಡ್ಡಿದರದಲ್ಲಿ ವಾಹನ ಸಾಲ, ವೈಯಕ್ತಿಕ ಸಾಲ, ಚಿನ್ನಾಭರಣ ಸಾಲ, ಠೇವಣಿ ಮೇಲಿನ ಸಾಲ ಹಾಗೂ ವ್ಯಾಪಾರ ಸಾಲಗಳನ್ನು ನೀಡುತ್ತಿದೆ. 1/4/22ರಿಂದ 31/3/2023ರ ಅಂತ್ಯಕ್ಕೆ ಸಹಕಾರಿಯು ರೂಪಾಯಿ 57,71,320 ರೂಪಾಯಿ ಸಾಲವನ್ನು ನೀಡಿರುತ್ತದೆ. 1/4/2022ರಿಂದ 31/3/2023ರವರೆಗೆ ರೂಪಾಯಿ 44,08,640ರಷ್ಟು ವಸೂಲಾತಿಯನ್ನು ಮಾಡಿರುತ್ತದೆ. 31/3/2023ರ ಅಂತ್ಯಕ್ಕೆ ಒಟ್ಟು ರೂಪಾಯಿ 1,29,57,204 ಹೊರಬಾಕಿ ಸಾಲವಿರುತ್ತದೆ. 2022-23ನೇ ಸಾಲಿನ ನಮ್ಮ ಸಹಕಾರಿಯ ಲೆಕ್ಕ ಪರಿಶೋಧನೆಯನ್ನು CA Balakrishna Bhat Moodbidri ನೆರವೇರಿಸಿದ್ದಾರೆ. ವರದಿ ವರ್ಷದಲ್ಲಿ 13,91,418.5 ರೂಪಾಯಿಯಷ್ಟು ನಷ್ಟವನ್ನು ಹೊಂದಿರುತ್ತದೆ. ದಿನಾಂಕ 31/3/2023ರ ಅಂತ್ಯಕ್ಕೆ ಸಹಕಾರಿಯು 18,45,822.75 ರೂಪಾಯಿಯ ನಷ್ಟವನ್ನು ಹೊಂದಿರುತ್ತದೆ. 2022-23ನೇ ಸಾಲಿನ ಸಾಮಾನ್ಯ ಸಭೆಯನ್ನು ಸಹಕಾರಿಯ ನಿರ್ದೇಶಕರು ಹಾಗೂ ನಂದಿನಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ಕಟೀಲು ಇದರ ಮುಖ್ಯ ಕಾರ್ಯ.
24. ಆತ್ಮೀಯ ಸದಸ್ಯ ಸಹಕಾರಿ ಬಂಧುಗಳೇ, 2023-24ರ ನಮ್ಮ ಸಹಕಾರಿ ವರ್ಷದ ಸರ್ವ ಸದಸ್ಯ ಸಭೆಗೆ ಬಂದಿರುವ ತಮ್ಮೆಲ್ಲರನ್ನು ಹಾರ್ದಿಕವಾಗಿ ಸ್ವಾಗತಿಸುತ್ತಾ 2023-24ನೇ ಸಾಲಿನ ಆಡಳಿತ ಮಂಡಳಿ ವರದಿಯನ್ನು ಹಾಗೂ 2024-25ನೇ ಸಾಲಿನ ಹಾಕಿಕೊಂಡಿರುವ ಯೋಜನೆಗಳನ್ನು ತಮ್ಮ ಮುಂದಿರಿಸಲು ಸಂತೋಷ ಪಡುತ್ತೇವೆ. ಆಡಳಿತ ಮಂಡಳಿ ಸಹಕಾರಿ ಉಪನಿಧಿಯಂತೆ ಮಂಡಳಿ ಚುನಾಯಿತ 15 ಮಂದಿ ನಿರ್ದೇಶಕರನ್ನು ಹೊಂದಿರುತ್ತದೆ. ಪ್ರಸ್ತುತ ಆಡಳಿತ ಮಂಡಳಿಯು 13 ಮಂದಿ ಚುನಾಯಿತ ನಿರ್ದೇಶಕರು ಒಳಗೊಂಡಿರುತ್ತದೆ. ಸಹಕಾರಿ ಅಧ್ಯಕ್ಷರಾದ ಶ್ರೀ ರಮೇಶ್ SM, ಉಪಾಧ್ಯಕ್ಷರಾಗಿ ಶ್ರೀ ಭರತ್ ವಿ, ನಿರ್ದೇಶಕರಾಗಿ ಶ್ರೀ ಶ್ರೀನಿವಾಸ್ ಎನ್, ಶ್ರೀ ಶಶಿಧರ್ ಶೆಟ್ಟಿ, ಶ್ರೀ ಪ್ರಕಾಶ್ ಎಸ್, ಶ್ರೀ ತೋನ್ಸೆ ಪುಷ್ಪಕುಮಾರ್, ಶ್ರೀಮತಿ ನಿರ್ಮಲಾ, ಶ್ರೀಮತಿ ಸೌಮ್ಯ, ಶ್ರೀ ಅನಿಲ್ ಕುಮಾರ್, ಶ್ರೀ ಲಿಂಗಪ್ಪ ಪೂಜಾರಿ, ಶ್ರೀ ರಂಜಿತ್ ಕುಮಾರ್, ಶ್ರೀಮತಿ ತುಳಸಿ ಮತ್ತು ಶ್ರೀ ವಿಠಲ್ ಅವರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಸಹಕಾರಿಯ ಮುಖ್ಯ ಕಾರ್ಯನಿರ್ವಾಹಕರಾಗಿ ಶ್ರೀಮತಿ ಪೂರ್ಣಿಮಾರವರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಸದಸ್ಯತ್ವ. ಸಹಕಾರಿಯಲ್ಲಿರುವ ಸದಸ್ಯತ್ವ ವಿವರ ಕೆಳಗಿನಂತಿದೆ. ಎ ತರಗತಿ 1114, ವರ್ಷಾಂತ್ಯದಲ್ಲಿ 149. ವರ್ಷ ಪ್ರಾರಂಭದಲ್ಲಿ ಎ ತರಗತಿಯ ಸದಸ್ಯರು 1114 ಮಂದಿ ಇದ್ದು, ವರದಿ ವರ್ಷದಲ್ಲಿ 44 ಮಂದಿ ಸದಸ್ಯರಾಗಿ ಸೇರಿದ್ದು, 9 ಮಂದಿ ಸದಸ್ಯರ ಸದಸ್ಯತ್ವವನ್ನು ಮೀರೈಸಿಕೊಂಡು ವರ್ಷಾಂತ್ಯಕ್ಕೆ 1149 ಮಂದಿ ಸದಸ್ಯರಾಗಿರುತ್ತಾರೆ. ಪಾಲು ಬಂಡವಾಳ. ವರದಿ ವರ್ಷದ ಆರಂಭದಲ್ಲಿ ಎ ತರಗತಿಯು ರೂಪಾಯಿ 26,76,000 ಷೇರು ಬಂಡವಾಳವಾಗಿದ್ದು, ರೂಪಾಯಿ 2,98,000 ಪಾಲು ಬಂಡವಾಳ ಜಮೆಯಾಗಿದ್ದು, ವರ್ಷಾಂತ್ಯದಲ್ಲಿ 2,91,000 ಪಾವತಿಯಾಗಿ ವರ್ಷಾಂತ್ಯದಲ್ಲಿ 26,84,000 ಷೇರು ಬಂಡವಾಳವಾಗಿ ಇರುತ್ತದೆ. ಠೇವಣಿಗಳು. ಸಹಕಾರಿಯು ನಿಖರ ಠೇವಣಿ, ಆವರ್ತನ ಠೇವಣಿ, ಉಳಿತಾಯ ಠೇವಣಿ, ಸೌಂದರ್ಯ ನಿತ್ಯನಿಧಿ ಠೇವಣಿ, ಸೌಂದರ್ಯ ನಗದು ಭದ್ರಾ ಮತ್ತು ಸಿಬ್ಬಂದಿ ಭದ್ರತಾ ಠೇವಣಿ ಹಾಗೂ ಪಿಗ್ಮಿ ಏಜೆಂಟರ ಭದ್ರತಾ ಠೇವಣಿಯ ಮೂಲಕ ಠೇವಣಿಗಳನ್ನು ಸಂಗ್ರಹಿಸುತ್ತದೆ. ದಿನಾಂಕ 31-3-2011ರ ಅಂತ್ಯದಲ್ಲಿ ವಿವಿಧ ಠೇವಣಿಗಳ ವಿವರ. ಒಟ್ಟು ಜುಮ್ಲಾ 1,44,45,723. ನಗದು ಶುಲ್ಕ. ವರ್ಷಾಂತ್ಯದಲ್ಲಿ ನಗದು ಶುಲ್ಕ ರೂಪಾಯಿ 2,51,296 ಉಳಿದಿರುತ್ತದೆ. ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಕಪ್ಪೂರು ಶಾಖೆಯ ಚಾಲ್ತಿ ಖಾತೆಯಲ್ಲಿ 1,66,232, ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ಕಟೀಲು ಶಾಖೆಯಲ್ಲಿ ಖಾತೆಯಲ್ಲಿ 44,806 ಹಾಗೂ ಕೆನರಾ ಬ್ಯಾಂಕ್ ಕೋಟೆಕಾರು ಶಾಖೆಯ ಖಾತೆಯಲ್ಲಿ 18,96,000, ಸಾರಿ, 18,96,967 ಉಳಿದಿರುತ್ತದೆ. ಸದಸ್ಯರ ಸಾಲಗಳು. ಸಹಕಾರಿ ವಿವಿಧ ರೂಪದಲ್ಲಿ ಠೇವಣಿಗಳನ್ನು ಸಂಗ್ರಹಿಸಿ ಸದಸ್ಯರಿಗೆ 14ರ ಬಡ್ಡಿ ದರದಲ್ಲಿ ಚಿನ್ನಾಭರಣ ಮೇಲಿನ ಸಾಲ, ಸ್ವಸಹಾಯ ಗುಂಪುಗಳ ಸಾಲ, ವೈಯಕ್ತಿಕ ಸಾಲ, ವಾಹನಗಳ ಸಾಲ, ಠೇವಣಿಗಳ ಮೇಲಿನ ಸಾಲ ಹಾಗೂ ವ್ಯಾಪಾರ ಸಾಲಗಳನ್ನು ನೀಡುತ್ತದೆ. ನೀಡಿದ ಸಾಲಗಳ ಹಾಗೂ ವಸೂಲಾತಿಗಳ ವಿವರ. ಒಟ್ಟು ಜುಮ್ಲಾ 32,88,790, 54,22,015 ರೂಪಾಯಿ. 31-3-2024ರ ವರ್ಷಾಂತ್ಯಕ್ಕೆ ಒಟ್ಟು ಬರಹಾಕಿದ ಸಾಲ ಒಟ್ಟು ಜುಮ್ಲಾ 1,08,18,989. ಸಹಕಾರಿಯ ಸ್ಥಿರ ಚಲ ಮತ್ತು ವಸ್ತುಗಳ ವಿವರ. ದಿನಾಂಕ 31-3-2024ರ ಅಂತ್ಯಕ್ಕೆ ಸಹಕಾರಿಯಲ್ಲಿ ರೂಪಾಯಿ ಒಟ್ಟು 4,90,219 ಮೌಲ್ಯದ ಸ್ಥಿರ ಚಲ ವಸ್ತುಗಳಿರುತ್ತದೆ. ಸಿಬ್ಬಂದಿ. ಸಹಕಾರಿಯ ಮುಖ್ಯ ಕಾರ್ಯನಿರ್ವಾಹಕಾರಿ ಶ್ರೀಮತಿ ಪೂರ್ಣಿಮಾ ಕೆ, ಹಿರಿಯ ಗುಮಾಸ್ತೆಯಾದ ಕುಮಾರಿ ರಮಿತಾ ಎಂ, ಸಾಲ ಭರೋಸೆಯಾಗಿ ಸಿಬ್ಬಂದಿಯಾಗಿ ಶ್ರೀ ವಿನಯರಾಜ್ ಅವರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಆಡಳಿತ ಮಂಡಳಿ. 2023-24ನೇ ಸಾಲಿನ ಸಹಕಾರಿಯ ಒಟ್ಟು 11 ಮಂಡಳಿ ಸಭೆಗಳು ಜರುಗಿರುತ್ತದೆ. ವಾರ್ಷಿಕ ಸಾಮಾನ್ಯ ಸಭೆ. ಕಳೆದ ಸಾಲಿನ ಸಾಮಾನ್ಯ ಸಭೆಯು ದಿನಾಂಕ 24/9/2023ರಂದು ಶ್ರೀ ಶಾರದಾ ಮಹೋತ್ಸವ ಸಮಿತಿ ಸಭಾಭವನ, Kolya ಇಲ್ಲಿ ಜರುಗಿತು. ಲೆಕ್ಕ ಪರಿಶೋಧನಾ. ನಮ್ಮ ಸಹಕಾರಿಯ 2023-24ನೇ ಸಾಲಿನ ಲೆಕ್ಕ ಪರಿಶೋಧನೆಯನ್ನು CA Shankar N Sharma Karnattu, ಲೆಕ್ಕ ಪರಿಶೋಧಕರು, ಹಂಪನಕಟ್ಟೆ, Mangalore ನೆರವೇರಿಸಿತು. ದಿನಾಂಕ 10/8/2024ರ ವರದಿ ನೀಡಿದ್ದು, ವರದಿ ವರ್ಷದಲ್ಲಿ ರೂಪಾಯಿ 2,47,956 ಲಾಭವನ್ನು ಹೊಂದಿದ್ದು, ದಿನಾಂಕ 31/3/2026 ಅಂತ್ಯಕ್ಕೆ ರೂಪಾಯಿ 15,94,908 ನಷ್ಟದಲ್ಲಿರುತ್ತದೆ ಹಾಗೂ ಸಹಕಾರಿಯು ಸಿ ತರಗತಿಯನ್ನು ಮುಂದುವರಿಯುತ್ತದೆ.
2022-23ನೇ ಸಾಲಿನ ವಾರ್ಷಿಕ ವರದಿಯನ್ನು ಸಿಬ್ಬಂದಿ ರಮಿತಾ ಅವರು ಮಹಾಸಭೆ ಅಥವಾ ಈ ಸಾಮಾನ್ಯ ಸಭೆಯ ಮುಂದಿಟ್ಟಿದ್ದಾರೆ. ಇದರಲ್ಲಿ ಏನಾದರೂ ಕೇಳಲಿಕ್ಕಿದ್ರೆ ಕೇಳಬಹುದು ಸದಸ್ಯರು ಅಂತೇಳಿ ಒಂದು ವಿನಂತಿ. ಇಲ್ಲವಾದರೆ ಚಪ್ಪಾಳೆಯೊಂದಿಗೆ ಮಂಜೂರಾತಿ ಕೊಡಬೇಕಾಗಿ ವಿನಂತಿಸ್ತೇನೆ. ಇದೀಗ 2023-24ನೇ ಸಾಲಿನ ಮುಂಗಡ ಪತ್ರಕ್ಕಿಂತ ಜಾಸ್ತಿಯಾದ ಖರ್ಚುಗಳನ್ನು ಮಂಜೂರು ಮಾಡಬೇಕು. ಅದು ಮಹಾಸಭೆ ಮಾಡುವಂಥದ್ದು. ಅದು ಎಲ್ಲರ ಕೈಯಲ್ಲಿ ಪುಸ್ತಕ ಇದ್ದರೆ ಪುನಃ ಓದಿ ಹೇಳುವ ಅವಶ್ಯಕತೆ ಇರುವುದಿಲ್ಲ. ಪೇಜ್ ನಂಬರ್ 13ರಲ್ಲಿದೆ ಅದು. ಪೇಜ್ ನಂಬರ್ 13ರಲ್ಲಿ 2023-24ನೇ ಸಾಲಿನ ಮುಂಗಡ ಪತ್ರಕ್ಕಿಂತ ಜಾಸ್ತಿಯಾದ ಖರ್ಚುಗಳನ್ನು ಮಂಜೂರು ಮಾಡುವುದು. ಅದೇನಾದರೂ ಇದರಲ್ಲಿ ಕೂಡ ಕೇಳಲಿಕ್ಕಿದ್ರೆ ಕೇಳಬಹುದು. ಇಲ್ಲದ್ರೆ ಚಪ್ಪಾಳೆಯೊಂದಿಗೆ ಅದನ್ನು ಕೂಡ ಮಂಜೂರು ಮಾಡ್ತೇವೆ ಮಹಾಸಭೆ. ಇನ್ನು 2024-25ನೇ ಸಾಲಿನ ಅಂದಾಜು ಆಯವ್ಯಯ ಪಟ್ಟಿ, ಅಂದಾಜು ಆಯವ್ಯಯ ಪಟ್ಟಿಯನ್ನು ತಯಾರಿಸಲಾಗ್ತದೆ. ಅದನ್ನು ಮಂಜೂರು ಮಾಡುವಂಥದ್ದು. ಅದು ಪೇಜ್ ನಂಬರ್ 12ರಲ್ಲಿ ಇದೆ. ಪೇಜ್ ನಂಬರ್ 12ರಲ್ಲಿದೆ. ಇಲ್ಲ, ಪೇಜ್ ನಂಬರ್ 12ರಲ್ಲಿ 2024-25ನೇ ಸಾಲಿನ ಅಂದಾಜು ಆಯವ್ಯಯ ಪಟ್ಟಿ ಇದೆ. ಅದನ್ನು ಕೂಡ ತಮ್ಮ ಒಪ್ಪಿಗೆ ಇದ್ದರೆ ನಾವು ಅದು ಕೂಡ ಪೇಜ್ ನಂಬರ್ 12ರಲ್ಲಿ ಇದ್ದದನ್ನು ತಾವು ಮಂಜೂರು ಮಾಡಬಹುದು. ಕೇಳಲಿಕ್ಕಿದ್ರೆ ಕೇಳಬಹುದು ಚಪ್ಪಾಳೆಯೊಂದಿಗೆ.
2023-24ನೇ ಸಾಲಿನ ಲೆಕ್ಕ ಪರಿಶೋಧಿತ ಆರ್ಥಿಕ ತಖ್ತೆ, ಅಂದರೆ ಆಡಿಟ್ ಮಾಡಿದಂತೆ ಲೆಕ್ಕ ಪರಿಶೋಧನಾ ವರದಿಗೆ ಸಿದ್ಧಪಡಿಸಿದ ಅನುಪಾಲನಾ ವರದಿಗಳನ್ನು ಅಂಗೀಕರಿಸುವುದು ಅಲ್ವಾ? ಅದು ಕೂಡ ಪೇಜ್ ನಂಬರ್ 14, 15, 16, 17, 18, 19 ಈ ಅನುಕ್ರಮಣಿಕೆಯಲ್ಲಿದೆ. ಅದು ಗೊತ್ತಾಗ್ತದೆ ನಿಮಗೆ ಪುಸ್ತಕ ಬಿಡಿಸುವಾಗ. 2023-24ನೇ ಸಾಲಿನ ಲೆಕ್ಕ ಪರಿಶೋಧಿತ ಆರ್ಥಿಕ ತಖ್ತೆಗಳು ಎಲ್ಲ ಅದು ಆಡಿಟ್ ಮಾಡಿದ್ದಾರೆ. ಆಮೇಲೆ ಲೆಕ್ಕ ಪರಿಶೋಧನಾ ವರದಿಗೆ ಸಿದ್ಧಪಡಿಸಿದ ಅನುಪಾಲನಾ ವರದಿ ಪಾಲನೆ ಮಾಡಲಿಕ್ಕೆ ಅವರು ಕೊಟ್ಟಿರ್ತಕ್ಕಂಥ ವರದಿಗಳು ಕೂಡ ಅದರಲ್ಲಿದೆ. ಇದರಲ್ಲಿ ಕೂಡ ತಾವು ಸ್ವಲ್ಪ ನೋಡಿ ಒಂದೆರಡು ನಿಮಿಷ, ಆಮೇಲೆ ಮಂಜೂರಾತಿಯ ಒಂದು ಅವಕಾಶ ಮಾಡಿಕೊಡ್ತೇನೆ. ಚಪ್ಪಾಳೆಯೊಂದಿಗೆ ಅದನ್ನು ಕೂಡ ನೋಡಿ, ಸ್ವಲ್ಪ ನೋಡಿ, ಏನಾದರೂ ಸಂದೇಹ ಇದ್ದರೆ ಕೇಳ್ಬೋದು. ಸದಸ್ಯರಾದವರಿಗೆ ಅದರ ಒಂದು ಅಧಿಕಾರ ಇದೆ. ಹಾಗೆ 2024-25ನೇ ಸಾಲಿನಲ್ಲಿ ಸಹಕಾರಿಯು ಕೈಗೊಳ್ಳುವ ಕಾರ್ಯಚಟುವಟಿಕೆಗಳ ಬಗ್ಗೆ. ಬನ್ನಿ ಮೇಡಮ್, ಹೇಳ್ತೇನೆ.
ಸಹಕಾರಿ 2024-25ನೇ ಸಾಲಿನ ಯೋಜನೆಗಳು. 1. ಸಹಕಾರಿ ಕಾರ್ಯವ್ಯಾಪ್ತಿಗೆ ಒಳಪಡುವ ಎಲ್ಲ ಗ್ರಾಮಗಳಲ್ಲಿ ಏಕರಗತಿಯ ಸದಸ್ಯತ್ವ ಅಭಿಯಾನ ಕೈಗೊಳ್ಳುವುದು. 2. ಸಹಕಾರಿ ಕಾರ್ಯಕ್ಷೇತ್ರದ ಒಳಗೆ ಸ್ವಸಹಾಯ ಗುಂಪುಗಳ ರಚನೆಗೆ ಪ್ರೋತ್ಸಾಹ ನೀಡುವುದು. 3. ಠೇವಣಿಗೆ ಸಂಗ್ರಹಣೆಗೆ ಹೆಚ್ಚಿನ ಒತ್ತು ನೀಡುವುದು. 4. ಸರ್ಕಾರದ ವಿವಿಧ ರೀತಿಯ ಯೋಜನೆಗಳನ್ನು ಸಹಕಾರಿಯ ಮೂಲಕ ಸದಸ್ಯರಿಗೆ ನೀಡುವುದು. 5. ವಾಯ್ದೆ ದಾಟಿದ ಸಾಲಗಳ ವಸೂಲಾತಿಗೆ ಸೂಕ್ತ ಕ್ರಮ ಕೈಗೊಳ್ಳುವುದು. 6. ಸಹಕಾರಿಯ ವತಿಯಿಂದ ಜನೌಷಧಿ ಕೇಂದ್ರವನ್ನು ತೆರೆಯುವುದು. 7. ಸಾಮಾನ್ಯ ಸಭೆಯಲ್ಲಿ ಭಾಗವಹಿಸಲು ಅರ್ಹತೆಯುಳ್ಳ ಸದಸ್ಯರ ಮಕ್ಕಳಿಗೆ SSLCಯಲ್ಲಿ 90%ಕ್ಕಿಂತ ಅಧಿಕ ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿ ವೇತನವನ್ನು ನೀಡುವುದು. 8. ಸ್ವಚ್ಛತಾ ಅಭಿಯಾನಕ್ಕಾಗಿ ಕಾರ್ಯಕ್ರಮಗಳನ್ನು ಕೈಗೊಳ್ಳುವುದು. 9. ಸಹಕಾರಿಯ ತೀರಾ ಬಡ ವರ್ಗದ ಸದಸ್ಯರಿಗೆ ಆರೋಗ್ಯ ಧನ ಸಹಾಯವನ್ನು ನೀಡುವುದು.
ಹಾಗೆ 2024-25ನೇ ಸಾಲಿನ ಕಾರ್ಯಚಟುವಟಿಕೆ, 24ನೇ ಸಾಲಿನ 24 ಮತ್ತು 25ನೇ ಸಾಲಿನ ಸಹಕಾರಿ ಕೈಗೊಳ್ಳುವ ಕಾರ್ಯಚಟುವಟಿಕೆಗಳು ಏನಾದರೂ ಸಲಹೆ ಅಂತ ಕೊಡೋದಿದ್ರೆ, ಏನು ಮುಂದೆ ಏನು ಸೊಸೈಟಿಯು ನಮ್ಮ ಸೌಹಾರ್ದ ಸೊಸೈಟಿ ಮಾಡಬೇಕು ಎಂಬ ಸಲಹೆಗಳಿದ್ದರೆ ಕೊಟ್ಟರೆ ಅದನ್ನು ದಾಖಲೆ ಮಾಡಿಕೊಂಡು ಸೊಸೈಟಿ ಅದನ್ನು ಮುಂದೆ ಚಾಲನೆಗೊಳಿಸ್ತದೆ. ಏನಾದರೂ ನಿರ್ದೇಶಕರು ಅಥವಾ ಎದುರುಗಡೆ ಕೂತವರು ಏನಾದರೂ ಸೂಚನೆಗಳನ್ನು ಕೊಡಲಿಕ್ಕಿದ್ದರೆ ಕೊಡ್ಬೋದು. ನಮ್ಮ ಸಹಕಾರಿ ಸಂಸ್ಥೆ ಕೈಗೊಳ್ಳುವಂಥ ಕಾರ್ಯಚಟುವಟಿಕೆಗಳು ಹೀಗಿರಬೇಕು, ಮುಂದೆ ಇದನ್ನು ಸೇರಿಸಿಕೊಳ್ಳಿ ಅಂತ ಏನಾದರೂ ಇದ್ದರೆ ಹೇಳ್ಬೋದು. ನಮ್ಮದಾದಂಥ ಒಂದು ಯೋಚನೆಯನ್ನು ಅವರು ಸಿಬ್ಬಂದಿ ಹೇಳಿದ್ದಾರೆ. ಇಲ್ಲಾಂದರೆ ಮುಂದುವರಿಸ್ತೇವೆ ನಾವು. 2024-25ನೇ ಸಾಲಿನ ಲೆಕ್ಕ ಪರಿಶೋಧಕರ ನೇಮಕಾತಿಯ ಬಗ್ಗೆ.
2024-25ನೇ ಸಾಲಿನ ನಮ್ಮ ಸಹಕಾರಿಯ ಲೆಕ್ಕ ಪರಿಶೋಧಕರನ್ನಾಗಿ BA Shankar N Sharma, Hampankatta, Mangaluru, ಸನ್ನದ್ಧ ಲೆಕ್ಕ ಪರಿಶೋಧಕರು ಇವರನ್ನು ನೇಮಕ ಮಾಡಲಾಗಿದೆ.
ಈಗ ಅಧ್ಯಕ್ಷರ ಅನುಮತಿಯೊಂದಿಗೆ ಇನ್ನೊಂದು ಬಹಳ ಮುಖ್ಯ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ವಿದ್ಯಾರ್ಥಿ ವೇತನ SSLCಯಲ್ಲಿ ಒಳ್ಳೆಯ ಮಾರ್ಕ್ ತೆಗೆದವರಿಗೆ ನಾವು ಒಂದು ರೀತಿಯಲ್ಲಿ ಸಹಕಾರವನ್ನು ಮಾಡುವಂಥ ಯೋಜನೆ. ಇದು ಹೇಗೆ ಅಂತ ಹೇಳಿದರೆ, ಈ ಸೊಸೈಟಿಯ ಸದಸ್ಯರಾಗಿರುವವರ ಮಕ್ಕಳು, ಅದು ನೆನಪಿಟ್ಕೊಳ್ಳಿ. ನೀವು ಇನ್ನೊಬ್ಬರಿಗೆ ಹೇಳುವುದಾದರೆ, ಸೌಂದರ್ಯ ಸೊಸೈಟಿಯಲ್ಲಿ ನಾವು ಸದಸ್ಯರಾಗಿ, ತಂದೆ ತಾಯಿ ಸದಸ್ಯರಾಗಿ ಸಾಲ ಸೌಲಭ್ಯ ಅಂತ ಕೊಡ್ಬೋದು, ತೊಂದರೆ ಇಲ್ಲ. ಸದಸ್ಯರಾಗಿ ಸಾಲ ಸೌಲಭ್ಯ ತಗೊಳ್ಬೋದು, ಠೇವಣಿ ಇಡ್ಬೋದು, ಎಲ್ಲ ಮಾಡೋದ್ರ ಜೊತೆಗೆ ಅಂಥ ಸದಸ್ಯರ ಮಕ್ಕಳು ಎಲ್ಲಿಯಾದರೂ SSLCಯಲ್ಲಿ ಒಳ್ಳೆಯ ರೀತಿಯಲ್ಲಿ ಮಾರ್ಕ್ ತೆಗೆದಿರೋದಾದರೆ ಅವರಿಗೆ ಒಂದಿಷ್ಟು ಸಹಕಾರವನ್ನು ಆರ್ಥಿಕವಾಗಿ ಮಾಡ್ತದೆ ಸೊಸೈಟಿ. ಕುಮಾರಿ ಧ್ರುವಿ 97.21% ತೆಗೆದು ಪಾಸಾಗಿದ್ದಾರೆ. ಡಾಟರ್ ಆಫ್ ಸಂತೋಷ್ ಕುಮಾರ್ ದಂಪತಿಗಳ ಸುಪುತ್ರಿ. ಸದಸ್ಯತ್ವ ಸಂಖ್ಯೆ 12.
Mangalore, ಸದಸ್ಯತ್ವ ಸಂಖ್ಯೆ 1217. ಎಷ್ಟು ಕಡೆ ಬಂದಿದ್ದಾರೆ. ಹಾಗೆ ಕುಮಾರಿ ಸಿಂಚನ ಅವರಿಗೆ 94% 56ರ ಇದು ಒಂದು ವಿಶೇಷ ಸಾಧನೆಗೆ.
ಈತ ನಮ್ಮ ಸೌಂದರ್ಯ ಓಂ ಸಾಯಿ ಸೌಹಾರ್ದ ಸಹಕಾರಿ ಸೊಸೈಟಿದ ಅಧ್ಯಕ್ಷರೇ, ಅಂಚನೆ ಮಾತಾ ಹಿರಿಯಾಕುಲು, ಅಂಚನೆ ನಿರ್ದೇಶಕರಾಗಲೇ, ಎದುರುಡಿತ್ತಿನ ಮಾತಾ ಬಂಧು ಭಗಿನಿಯರು, ಗ್ರಾಹಕ ಸದಸ್ಯರೇ, ಕಚೇರಿದ ಸಿಬ್ಬಂದಿ ವರ್ಗದಕಲೆ, ಮಾತಾ ಮಾಧ್ಯಮದಕಲೆಲ್ಲ ವಂದಿಸ ಒಂದು ರಡ್ಡ್ ಪಾತೆರ. ಪಾತೆರ ಇಡೀ ದಾಲ ಇಜ್ಜಿ. ದಾಯೆ ಪಂಡ ಒಂಜಿ ಸಾರ ಸುದ್ದಿನಲ್ಲಿ ನಮ್ಮ ಸದಸ್ಯರು ಉಲ್ಲೆರ್ ಸೊಸೈಟಿಡ್. ಮಾತ್ರೆಗಳ 15 ದಿನಕ್ಕೆ ದುಂಬೆ ಮಾತಾ ಸೂಚನೆ ಮಾತ ಕಡಪುಡ್ದುಂಡು. ಆಂಡ ಈ ಒಂಜಿ ಗ್ರಾಮಾಂತರ ಪರಿಸರಡು ಒಂಜಿ ಸೊಸೈಟಿನ ಸೌಂದರ್ಯ ಸಂಘಟನೆ ಮಲ್ತದು 6 ವರ್ಷ ಕಳೆದು 7ನೇ ವರ್ಷ ಪಾದಾರ್ಪಣೆ ಮಲ್ತದು. ಆಂಡ ಜನಸಂಖ್ಯೆ ಭಾರಿ ಕಮ್ಮಿ. ಬೊಕ್ಕ ವ್ಯವಹಾರಿಕವಾದ ಲೆಕ್ಕಪತ್ರ ಮಾತ ನಿಕುಲು ಎಂಕುಲು ತೂತ ಕೆಲವು ಓದಿಯರು. ನಮ್ಮ ಜೀವನದ ಒಂಜಿ ಅಂಕಿಅಂಶದ ಪ್ರಕಾರ ತೂನಗ ನಮ್ಮ ಸಮಿತಿ ನನಲ ಸಂಸ್ಥೆ ಆರ್ಥಿಕವಾದ ನಮ್ಮ ಕಾಸು ಪಾಡ್ನಲ ಆ ಬಂಡವಾಳ ನಂಗೆ ಬೈಜಿ. ಒಂಜಿ ಸೊಸೈಟಿ ಬ್ಯಾಂಕ್ ಪಂಡ ಕಮರ್ಷಿಯಲ್ ಡೆಬಿಟ್ ಆ್ಯಂಡ್ ಕ್ರೆಡಿಟ್, ದೆತೊನ್ನ ಕೊರ್ಪುಣ, ಐಟ್ ಕೊರ್ನಾಗಲ ದೆತೊನ್ನಕ್ಲೆಗೆಲ್ಲ ಒಂಜಿ ಪ್ರೀತಿಪೂರ್ವಕವಾಯಿನಂಚಿನ ಒಂಜಿ ಸಮಾಜ ಸೇವೆ ನಡಪೊಡು. ಉಂದು ದಾಲ ಬೇರತ್ತು ನಿಕುಲು ದೀನ ಕಾಸು ನಮ ದೀನ ಕಾಸು ಐಕ್ ಬರ್ಪುನ ಬಡ್ಡಿ ನಂಗೆ ತಿಕ್ಕೊಡಾಂಡ ಆ ರೂಪಡು ಸಾಲ ಬೋಡು. ನಂಗೆ ತಿಕ್ಕುನ ಬಡ್ಡಿಡ್ ಆ ಸಾಲದ ಮಾತ ಬಡ್ಡಿಲ ಪಾಡ್ದು ಐತ ಖರ್ಚು ವೆಚ್ಚನ ತೂದು ನಮ್ಮ ಲಾಭಾಂಶ ತೋಡಾಪುಂಡು. ಲಾಭಾಂಶ ಈ ಸರ್ತಿ 2 ಲಕ್ಷ ಚಿಲ್ಲರೆ ಬೈದುಂಡು. ಆಂಡ ದುಂಬುದ ನಮ್ಮ ನಷ್ಟೋಡಿತ್ತಿನ ರೇಖೆಯನ್ನು ಹೊಂದಾಣಿಕೆ ಮಲ್ಪುನಾಗ ಬೊಕಲ 13-14 ಲಕ್ಷ ರೂಪಾಯಿ ನನ್ನ ದುಂಬುದ ಬಾಕಿ ಉಂಡು ನಂಗೆ. ಆ ನಿಟ್ಟಿನ ಗ್ರಾಹಕರ ಒಂಜಿ ವಿನಂತಿ ದಾದ ಪಂಡ ಬತ್ತಿನಕ್ಲು ಮಾತ ನಮ್ಮ ನಮ್ಮ ಕೈತಲ್ದ ಮಾತ ಸ್ನೇಹಿತರನಾಕ್ಲೆ ಪಂಜನಾಕ್ಲೆ ಮಾತ ಪಂಡದು ಒಂಜಿ ಎಲ್ಲೆಲ್ಲ ಮಟ್ಟಡು ದಾದಾನ ಒಂಜಿ ಸಾಲ ದೆತ್ತೊನ್ನೆ, ಸಾಲ ದೆತ್ತೊಂದು ಪ್ರೀತಿಪೂರ್ವಕವಾದ ನಮೆಂಚ ಒಂಜಿ ಸಾಲ ಕೊರ್ಪಣ ಆ ಸಾಲ ಒಂಜಿ ಆತ್ಮವಿಶ್ವಾಸಡು ನಿಯತ್ತಡು ಕೊರ್ನ ಸಾಲನು ಮರುಪಾವತಿ ಮಂತದೆ ವರ್ಷದ ಆಖೇರಿಗೆ ನಮ್ಮ ಏನೇ ಮುಗಿತೊಂದು ಬರಡು. ಈ ಒಂಜಿ ಸೊಸೈಟಿ.
7 ವರ್ಷದಿಂದಲೂ ಕೊಡ್ತೀವಿ. ವಿದ್ಯಾರ್ಥಿ ವೇತನ ತಗೊಂಡವರು ಆಮೇಲೆ ನಮ್ಮನ್ನು ಮರೆತು ಬಿಡ್ತಾರೆ. ಯಾಕಂದ್ರೆ ಈಗಾಗಲೇ ತಗೊಂಡವರು ಯಾರು ಬರ್ತಾ ಇಲ್ಲ. ಅದಕ್ಕೆ ಇವಾಗ ತಗೊಂಡವರು ನೀವೇ ಈ ಸಂಘದ ಜೊತೆ, ಈ ಸಹಕಾರ ಸಂಘದ ನೀವೆಲ್ಲ ಕೈ ಜೋಡಿಸಬೇಕು. ನಿಮ್ಮ ಅಕ್ಕಪಕ್ಕ ಅವರೆಲ್ಲ ಸದಸ್ಯತ್ವ ಮಾಡಬೇಕು. ಈ ಸಂಘನೂ ಇನ್ನೂ ಚೆನ್ನಾಗಿ ಮುಂದುವರಿಯುವಂತೆ ನಿಮ್ಮೆಲ್ಲ ಸಹಕಾರ ಬೇಕು. ಈ ಸಲ ನಾನೊಂದು ವಿಶೇಷವಾಗಿ ಚಿನ್ನ ಖರೀದಿ ಮಾಡುವವರಿಗೆ ಬಂಗಾರ ಏರ್ ದೆಪ್ಪುವೆರ ಅಕ್ಲೆಗ್ 80% ಲೋನ್ ಕೊರ್ಪುನ ಅನುಕೂಲ. 1 ಲಕ್ಷದ ಬಂಗಾರ ನಿಕುಲು ದೆತೊಂಡ 20,000 ನಿಕುಲು ಪಾಡೋಡು, 80,000 ಎಂಕುಲು ಲೋನ್ ಕೊರ್ಪ ಅಂತ ಹೊಸ ಸ್ಕೀಮ್ ಸ್ಟಾರ್ಟ್ ಮಾಡ್ತೊಂದುಲ್ಲ. ಇದು ಮಾತ್ರ ನಿಕ್ಲೆನ ಸಹಕಾರ ಬೋಡು. ಲೋನ್ ದೆತ್ತೊಂದು ಖರ್ಚು ಮನ್ಪುನಂತ, ಲೋನ್ ದೆತ್ತೊಂದು ಬಂಗಾರ ದೆತ್ತೊಂದು, ಆ ಬಂಗಾರ ದಿನ ದಿನ ರೇಟ್ ಜಾಸ್ತಿ ಒಂದೇ ಹೋಗ್ಬೋದು. ಐಟೆ ಎಂಕಲ ಬಡ್ಡಿ ಕಟ್ಟಿಯಾರ ನಿಕ್ಲೆ ದಾಲ ಲಾಸ್ ಆಪುಜಿ. ಮಾತೆರ್ಲ ನಿಕ್ಲೆ ಈ ಸ್ಕೀಮ್ಗೆ ಸಹಕಾರ ಕೊರ್ಲೆ. 1 ಲಕ್ಷ ಬಂಗಾರ ದೆತ್ತೊಂಡ 80,000 ಎಂಕುಲು ಲೋನ್ ಕೊರ್ಪ, 20,000 ನಿಕುಲು ಪಾಡೋಡು. ತಿಂಗಳು ತಿಂಗಳು ಕಂತು ಏತುಂಡ ಅವು ಎಂಕ್ಲೆನ ಪೂರ್ಣಿಮಾ ಅವರು, ರಮಿತಾ ಅವರು ಪನ್ಪೆರ್. ಅಕ್ಲೆಡ ಹೆಚ್ಚಿನ ಬಗ್ಗೆ ದಾಲ ಇತ್ತಿನ ಅಕ್ಲೆಡ ವಿಚಾರಣೆ ಮನ್ಪುಲೆ. ಮಾತೆರ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಸಹಕಾರ ಕೊರ್ದು ಈ ಸಂಸ್ಥೆಯನ್ನು ಎಡ್ಡೆ ಮಂತ್ ನಡಪಡ್ದು ಪೂರಾ ಸಹಕಾರ ನಿಕ್ಲೆಡ ಬೋಡು ಬಂದು ಎರಡು ಪಾತ್ರ.
ಅಧ್ಯಕ್ಷರು ಬಹಳ ಈ ಭಾಗಕ್ಕೆ ಬರ್ತದೆ, ಶಾರದಾ ಮಂದಿರದ ಇದೆ. ಹಾಗಾಗಿ ಎಲ್ಲ ಗ್ರೌಂಡ್ ಕೂಡ ಪಡ್ಕೊಳ್ಬೇಕಂತೇಳಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಪಡ್ಕೊಳ್ಬೇಕಂತೇಳಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಇದೀಗ ಧನ್ಯವಾದ ಸಮರ್ಪಣೆಗೆ ನಮ್ಮ ನಿರ್ದೇಶಕರೊಬ್ಬರಾದ ಶ್ರೀ ಶಶಿಧರ್ ಶೆಟ್ಟಿ ಕಟೀಲು.
ಸೌಂದರ್ಯ ಓಂ ಸಾಯಿ ಸೌಹಾರ್ದ ಸಹಕಾರಿ ಸಂಘ 7ನೇ ವಾರ್ಷಿಕ ಸಾಮಾನ್ಯ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದಂತಹ ಸೌಂದರ್ಯ ಸಮೂಹ ಸಂಸ್ಥೆಗಳ ಆಡಳಿತ ನಿರ್ದೇಶಕರು, ಸೌಂದರ್ಯ ಓಂ ಸಾಯಿ ಸೌಹಾರ್ದ ಸಹಕಾರಿ ಸಂಘದ ಅಧ್ಯಕ್ಷರೂ ಆದ ಶ್ರೀ ಸೌಂದರ್ಯ ರಮೇಶ್ ಇವರಿಗೂ ನಮ್ಮ ಆಡಳಿತ ಮಂಡಳಿಯ ಪರವಾಗಿ ಹಾಗೂ ಸದಸ್ಯರ ಎಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಇದ್ದೇನೆ.
ಮಹಾಸಭೆ ಮಾತಾಡ್ಲ ಸದಸ್ಯರನ್ನ ಬೆಂಬಲಡು ಎಂಕುಲು 7ನೇ ವರ್ಷಕ್ಕೆ ಪಾದಾರ್ಪಣೆ ಮಂತೊಂದುಲ್ಲ. ಈ ಸರ್ತಿದ ವಿದ್ಯಾರ್ಥಿ ವೇತನ ಮಾತ ಕೊರಿಯ. ಅವೇ ರೀತಿಡ್ ಈ ಸರಿ ಒಂಜಿ ಹೊಸ ಸ್ಕೀಮ್ ಒಂಜಿ ಇಂಟ್ರೊಡಕ್ಷನ್ ಮಂತೊಂದುಲ್ಲ. ಬಂಗಾರ ದೆಪ್ಪುನ ಏರ್ಲಾಂಡಲ ಇತ್ತುಂಡ ಅಕ್ಲೆ 80% ಎಂಕ್ಲೆನ ಸಂಸ್ಥೆ ಹಿಡ್ದು ಲೋನ್ ರೂಪಡ್ ಕೊರ್ಪ, 20% ಅಕುಲು ಪಾಡೋಡು. ಪಂಡ 1 ಲಕ್ಷದ ಬಂಗಾರ ದೆಪ್ಪುಡ 20,000 ಅಕುಲು, 80,000 ಎಂಕುಲು ಲೋನ್ ಕೊರ್ಪಿನ ಒಂಜಿ ಹೊಸ ಸ್ಕೀಮ್ ಈ ಸರಿ ಸ್ಟಾರ್ಟ್ ಮಂತದ. ಯಾಕೆ ಮಾತೆರ್ನಲ ಸಹಕಾರ ಬೋಡು. ಅಂಚನೆ ಈ ಎಂಕಲ್ನ ಸಂಸ್ಥೆನ ಈ ಶಾರದಾ ಸಮಿತಿ ಪರ ಬಿಲ್ಡಿಂಗ್ ಶಿಫ್ಟ್ ಮಂತೊಂದುಲ್ಲ. ಬರ್ಪಿ ತಿಂಗಳು ಆ ಕಾರ್ಯಕ್ರಮನ ನಮ್ಮ ಪ್ರಾರಂಭ ಮಂತೊಂದುಲ್ಲ. ನನ್ನ ಬರ್ಪಿ ತಿಂಗಳ ಬೊಕ್ಕ ಈ ಸಂಸ್ಥೆ ಶಾರದಾ ಸಮಿತಿ ಹಳೆ ಬಿಲ್ಡಿಂಗ್ ಸ್ಟಾರ್ಟ್ ಆಯಿತು.
Abbakka.